ದೋಸ್ತ, ಏ ದೋಸ್ತ,
ಏ ಯಾವ ಬಂದ್ಲ ಬೆಂಗಳೂರಿಂದ?
ಇವಾಗ ಬಂದೆ.
ಹಾ.
ನಿನಗೆ ಸಂಗೀತ ಅಂದ್ರೆ ಭಾಳ ಇಷ್ಟ ಅಲ್ಲಲ್ಲಿ.
ಹ್ಞೂ.
ನನಗೆ ಪರಿಚಯ ಇರೋರೊಬ್ರು ಬಂದಾರ, ಅವ್ರನ್ನ ಭೇಟಿ ಮಾಡಿಸ್ತೇನೆ ಬಾ ಹೋಗಮ್ಮ.
ಹೌದಾ? ಇರು, ಬಂದೆ ಬಂದೆ, ಹೋಗೋಣ ಬಾ ಹೋಗ. ಸಾಂಗ್ ನನ್ ದೋಸ್ತ ಆಡ್ತಾ ಇಲ್ಲ.
ಮಸ್ತ್ ಆಡ್ತಾನೆ ಬಾ. ನೀನು ಸಾಂಗ್ ಆಡಕತ್ತೇನೆ ಬಾ, ನೀನೇನು ಹಂಗ
ಏನೊಂದು ಅರ್ಥ
ಪ್ರಾಕ್ಟೀಸ್ ಮಾಡಕತ್ತಂದ ಸುಮ್ಮನೆ ಬಾ. ನೀನು ಸಾಂಗ್ ಗೊತ್ತಿರ್ಲಾರ್ದಂಗೆ ನೀನು ಮಾಡ್ತೀನಿ ನೋಡಪ್ಪ.
ನಮ್ಗೆ ಇವೆಲ್ಲ ಗೊತ್ತೈತೆ.
ಮುಂದೆ ಬನ್ನಿ ಇನ್ನು.
ಏಯ್ ಅಷ್ಟು ಮುಂದೆ ಒಳಕೋಕೊಂಬಿಡು.
ಮುಂದೆ ಬನ್ನಿ ಅಂತ ಹೇಳಿದ್ರಲ್ಲ ಅವ್ರು.
ಸುಮ್ಮನೆ ಈ ಕಡೆ ಸರಿ ಬಾ,
ಏತಕ್ಕೆ
ಕೂತ್ ಬಸ್.
ಕುಳಿತುಕೊಳ್ಳಿ. ಏನು ಆರಾಮ?
ಏ ಆರಾಮದಿ ನೋಡಪ್ಪ ದೋಸ್ತ, ನೀನ್ ಆರಾಮದಿಲ್ಲ?
ಎಲ್ಲವೂ ಕ್ಷೇಮ. ಯಾರಿವನು ಶಿವಕುಮಾರ?
ನನ್ನ ಫ್ರೆಂಡ್ ಅದಾನ, ಜಾನಪದ ಸಾಂಗ್ ಅಂದ್ರೆ ಭಾಳ ಇಷ್ಟ. ನಿನ್ ಭೇಟಿ ಮಾಡ್ಸಮಂತ ಕರ್ಕೊಂಬಂದೀನಿ.
ಆಗಲಿ, ಖುಷಿಯಾಗಿದೆ ನನಗೆ. ಯಾವ ಹಾಡು ಬೇಕು ನಿನಗೆ?
ಸಿನಿಮಾ ಸಿನಿಮಾ ಸಿನಿಮಾ
ಯಾವ ಹಾಡ್ತಾನೆ? ಸಿನಿಮಾ ಹಾಡು ಯಾವ್ದಾರ ಹಾಡಪ್ಪ ದೋಸ್ತ.
ಆಗಲಿ, ಕಥಕಳಿ ಬೇಕಾ, ಕೂಚುಪುಡಿ ಬೇಕಾ, ಶಾಸ್ತ್ರೀಯ ಬೇಕಾ, ಕರ್ನಾಟಕ ಬೇಕಾ, ಯಾವುದು ಬೇಕು?
ಯಾವ ಇವೆಲ್ಲ ಸಿನಿಮಾ ಹಾಡು ಅಂತೇಳು.
ಯಾವ್ದಾರ ಒಂದು ಸಿನಿಮಾ ಹಾಡು ನೀನೇ ಹಾಡ್ಬಿಡಪ್ಪ ದೋಸ್ತ.
ಸಿನಿಮಾ ಹಾಡು, ಇಂತಹ ಸಿನಿಮಾಗಳೇ.
ಹಾ
ಸುಮ್ ಸುಮ್ಮನೆ ನಗ್ತಾಳೆ.
ತಲಿ ಕೆಟ್ಟೈತಿಲ್ಲ, ಸುಮ್ ಸುಮ್ಮನೆ ಯಾಕೆ
ಯಾಕೆ ಸುಮ್ಮನೆ ಸುಮ್ಮನೆ ಕೇಳು.
ಏನಾಯಿತು?
ಏನಿಲ್ಲ, ಸಾಂಗ್ ಚೆನ್ನಾಗೈತೆ ಅಂತ ಕೇಳ್ತಾವನ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ.
ಮನುಷ್ಯರ ಪೈಕಿನ ಇಲ್ಲ ಅವರು. ಹಸಿದಾಗ ದಣಿದ ನೀರು ಕುಡಿದ್ರ ಮನುಷ್ಯರ ಪೈಕಿ ಇರ್ತಾರ ಅವರು. ಆ
ಅವ್ರು ಕೊಡ್ತಾರ ಬಿಡ್ತಾರ, ನಿನಗೆ ಯಾಕೆ ಬೇಕಲ್ಲಿ, ಸುಮ್ಮನೆ ಕೇಳು.
ಯಾವ ಸಾಂಗ್ ಇದು?
ಈ ಮನುಷ್ಯರ ಪೈಕಿ ಎಂದರೇನು?
ಅದು ಹಾಡಿನ ಅರ್ಥದ್ದು ಒಳ ಅರ್ಥನ ಕೇಳಿ ಚೆನ್ನಾಗೈತೆ ಅಂತ ಅವನು ಅರ್ಥದಿಂದ ಹೇಳ್ತಾವನ.
ಇದು ಒಳಾರ್ಥವ.
ಹ್ಮ್.
ಇಂಥ ಚಂದದ ಒಪ್ಕೊಂಬಿಟ್ಲು ಕಣ್ಲ ಪ್ರೀತಿ ಮಾಡೋಕೆ.
ಏ ಒಪ್ಕೊಂಬಿಟ್ಲಂತ ಪ್ರೀತಿ ಮಾಡಕ್ಕೆ ನಾ.
ಬಿಡು.
ಅಯ್ಯೋ.
ಆ ಖುಷಿ ಆಯ್ತ?
ಖುಷಿ ಖುಷಿ ಆಗಿದ್ದಾನೆ.
ನಿಮಗೆ ಹುಡುಗಿ ಇಲ್ಲವಾ?
ಇಲ್ಲ.
ಸಿಂಗಲ್ ಇವ್ರು ಇನ್ನು.
ಓ,
ಸಿಂಗಲ್ ಅಂದ್ರೆ?
ಒಬ್ಬನೇ ಅದೇ ಅಂತ ಹೇಳಕತ್ತೀನಿ ಸುಮ್ಮನೆ.
ಸಿಂಗಲ್ ಪಸಂಗ ಹಂಗ.
ಹಾಗೆ.
ಬಿಟ್ಟು ಯಾಕೆ ಹೋದೆ ನನ್ನ, ಬಿಟ್ಟು ಯಾಕೆ ಹೋದೆ?
ಲೇ, ಈಗ ತಾನೇ ಒಪ್ಕೊಂಡ್ಬಿಟ್ರು ಅಂತ ಅಲ್ಲಿ ಬಿಟ್ಟು ಹೋದ್ರೆ ಯಾವ ಲೆವೆಲ?
ತಲೆ ಕೆಟ್ಟತ್ತೆ, ಅದಕ್ಕೆ ಬಿಟ್ಟು ನೀನ್ ಯಾಕೆ ಸುಮ್ಮನೆ ಕೇಳದಿ.
ಇವರದು ಎಂತ ಸಮಸ್ಯೆ ಮಾರೆ?
ಏನಿಲ್ಲ, ನೀವು ಆಡ್ತಾ ಇದ್ರಲ್ಲ, ಅವ್ನು ಖುಷಿಯಾಗಿ ನಾನು ಆಡ್ತೀನಿ ಆಡ್ತೀನಿ ಅಂತವನೆ, ಬೇಡ ಈಗ ಆಮೇಲೆ ಆಡುವಂತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹಂಗೆ ಹೇಳಿ ಇವರೆಂತಕ್ಕೆ ಮಾಡಿದಾಗಲೆಲ್ಲ ಹಿಂಗೆ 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 ಮಾಡೋದು?
ಇಲ್ಲ ಇಲ್ಲ, ಖುಷಿಲಿದ್ದಾನೆ ಅವ್ನು. ಬರೇ ಜಾನಪದ ಸಾಂಗ್ ಕೇಳಿ ಫಸ್ಟ್ ಟೈಮ್ ಸಿನಿಮಾ ಸಾಂಗ್ ಕೇಳ್ತಾನೆ.
ನನಗೆ ಕೋಪ ಅಂದ್ರೆ ಉಂಟಲ್ಲ, ಮಂಡೆ ವಿಷಯ ಆದ್ರೂ ಉಂಟಲ್ಲ, ಉಂಡೆ ಮೇಲೆ ಬಾರಿಸ್ತೇನೆ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ.
ನಾನು ನೋಡಲಿಕ್ಕೆ ಮಾತ್ರ ಸಂಪನ್ನ ಹಾಗೆ ಕಾಣುದೆ, ಸಿಟ್ಟಿಗೆ ಎದ್ದರೆ ನಾನು
ಏ ಗೊತ್ತು ದೋಸ್ತ.
Song song song
ಬಾಯಿ ಮಾತಿನಲ್ಲಿ ಹೇಳಲ್ಲ, ಜಾಸ್ತಿ ಮಾತಾಡಿದ್ರೆ ಸುಮ್ಮನಿರಲ್ಲ.
song song song.
ಒಂದು ಲವ್ ಸಾಂಗ್ ಆಡ್ ದೋಸ್ತ.
ಯಾವ ಜನ್ಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ,
ಏ, ನನ್ ಗೆಳತಿ ಸಿದ್ದರಾಮಪುರದಾಗ ನನ್ ಗೆಳತಿ.
ನಿನ್ ಗೆಳತಿನ ಕೇಳಕತ್ತಿಲ್ಲ, ಅವ್ನು ಸಾಂಗ್ ಆಡಕತ್ತಾನ, ಸುಮ್ಮನೆ ಕೇಳು.
ನಿನ್ನ ಗೆಳತಿ ಸಿದ್ದರಾಂಪುರದಾಗನಿರ್ಲಿ, ಚನ್ನಳ್ಳಿ ಕ್ರಾಸ್ನಾಗನಿರ್ಲಿ, ಸದ್ಯಕ್ಕ ಕಾಟಿಗೆ ಆಗದಾನ.
ಸುಮ್ಮನೆ.
ನನಗೆ ಎಲ್ಲ ಭಾಷೆ ಬರ್ತಾವ. ಉತ್ತರ ಕರ್ನಾಟಕ ನನ್ನ ಫೇವ್ರೇಟ್.
ಏ ಗೊತ್ತು ದೋಸ್ತ.
ಇಟ್ಟತನ ಮಂಗಳೂರು ಮಾತಾಡ್ಯಾನ, ಹೆಂಗೆ ಇವ್ನ ಯಾಕೆ ಹಿಂಗೆ ಮಾತಾಡಕತ್ತ ಅಂತ ಅನ್ಕೊಂಡಿರ್ಬೋದು. ನಾನು ಅಲ್ಲಿಂದ ಬಂದವನ. ದಗ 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 ಉರಿಯುತ್ತಿದೆ ಎದೆ ಉರಿಯುತ್ತಿದೆ.
ಏ, ನೀರ್ ಕುಡಿಸ್ಲಿ, ಎದೆ ಉರಿಯಕ್ ಹೋಯ್ತಂತ.
ಆಡಕತ್ತೀನಿ ಅದು ಅಲ್ಲ.
ಸುಂಕುತ್ ಸುಂಕುತ್ ಕಾಯ್
ಲೇ, ಮೈಯಾಗ ಬೆವರಸ್ ಬಿಟ್ರೆ ಬಂದ್ರೆ ಇರ್ಲೇ.
ಕಾಟುಗಟ್ಟಕ್ಕ ಕಗುಣಿಕ ಕಗುಣಿ ಸಕ್ಕಿ ಗುಣಿಸಿ ದೀರ್ಘಕ್ಕಿ.
ಲೇ, ಇವ್ನ್ ಯಾವ ಲೇ ಕಾಕಾ ಕಿಕ್ಕಿ ಹೋಗಿ ಎಲ್ಲ ಹೇಳ್ತಾವನೆ.
ಲೇ, ಅದು ಹಾಡು ಲೇ.
ಆರ.
ಹಾಡು ಆ ಆ ಆಯ್ತಲ್ಲ, ಅದೇ ಥರದ್ದು ಹಾಡು, ಸುಮ್ಮನೆ ಕೇಳದೆ.
ಆ
ಅದು ಚಂದ ಉಂಟು, ಇದು ಯಾವ್ದಿಲ್ಲ ಕಾಕಾ ಕಿಕ್ಕಿ ಅಂತ.
ಹೇಳ್ಕೊಡಕತ್ತಲ್ಲ, ಸುಮ್ಮನೆ ಕೇಳು, ಕೇಳೋಕೆ.
ಇವ್ನ್ ಅನ್ಕೊಂಡ್ ಬಂದಲ್ಲ.
ನಾಯಿ ಕೈಯಲ್ಲಿ
ನಾಯಿ ಕೈಯಲ್ಲಿ ಕಡುಬು ಕೊಡ್ಬೇಕ ಲೇ? ನಾಯಿ ಕೈಯಲ್ಲಿ ಕಡುಬು ಕೊಡ್ಬೇಕಲ್ಲ.
ಸುಮ್ಮನೆ ಕೇಳಲಿ.
ಇವನ್ ಪ್ರಾಬ್ಲಮ್ ಏನು?
ಏನಿಲ್ಲ, ಅವನಿಗೆ ಅದು ಸಾಂಗು ಕಕ ಕಿಕ್ಕಿದು ಚೆನ್ನಾಗೈತೆ, ಅದನ್ನ ನಾನು ಓದಿದ್ದೀನಿ ಅಂತ ಕೇಳ್ತಾವನೆ.
ಇವನು ಕಲಿಯಕ್ ಬಂದಿಲ್ಲ, ಇವನು ಹಾಡು ಕಲಿಯಕ್ ಬಂದಿಲ್ಲ, ಹಾಡನ್ನ ಕೊಲ್ಲಕ್ ಬಂದಾನ ಇವನು.
ಅವಮಾನ ಮಾಡ್ತಾವನೆ.
ಒಂಬತ್ತು ದೊಡ್ಡ ಹೇಳಿದ್ರು ಕೇಳ್ಬೇಕು, ಸುಮ್ಮನೆ ಕೇಳು.
ಯಾರು ದೊಡ್ಡವರು ಇವನ? ಏನಿಲ್ಲ.
ಅವನು ಊಟದ ಹತ್ರನೇ ಕಲ್ತು ಬಂದ, ಸುಮ್ಮನೆ
ಆಯಪ್ಪ ಬರ್ದಿದ್ದು ಅರ್ಥ ಆಗಲ್ಲ, ಈ ತಾಡೋದು ಅರ್ಥ ಆಗಲ್ಲ. ಲೇ ಎದಮ್ಮ ಬಂದು
ಕೇಳು ಕೇಳು, ಇದು ಕೇಳು,
ಕೇಳ್ಬೇಕಂತ ಈಗ ಬರ್ತೀಯಲ್ಲ ಈಗ?
ಕೇಳಲಿ ಅಪ್ಪ.
ಏಯ್, ಅವನ್ ಫಸ್ಟ್ ಬಿಟ್ಟು ಬಾ.
ಕರ್ಕೊಂಡು ಹೋಗೋಣ.
ಏಯ್, ಸಂಗಿಲ್ಲ ಹೋಗಲೆ.
ನಡೀಲಿ,
ಓದ್ತೀವಳು ಕಾಕಾಕಿ ಹೋಗೋ ಅಂತೆ ಸಾಂಗತ್ತೀವೆಲ್ಲ.
ಸುಮ್ಮನೆ ನಡೀಲಿ.
ಸಾಂಗ್ ಆಡಕ್ಕೂ ಹೋಗಲೆ.
ಆಯ್ತು ಹೇಳು, ಓದ್ತೀವಿ ಹೇಳು. ದೊಡ್ಡ
ಲೇ, ಒಂದು ದೊಡ್ಡ ವಿದ್ವಾಂಸ ಲೇ, ಅವನ ಹತ್ರ ಹಂಗೆ ಮಾತಾಡ್ತಾರಲ್ಲಿ ನಿಂಗೆ ಗರ್ವ ಐತಾ ಇಲ್ಲ?
ಉದ್ಮಾಂಸ ಅಂದ್ರೆ?
ರಾಜಮೌಳಿ, ಬಾಹುಬಲಿ, KGF, Prashant Neel, ಅದೇ ಹಂಗೆ.
ಹಾಂ ಹ್ಞೂ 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 ಅವರು ಓಕೆ. ಈ ಇದ್ಯಾವ್ದು ಕಾಕಾ ಕೆ ಕೆ ಕೆ? ಅದಕ್ಕಿಂತ ನಮ್ಮ ಲಾವಣ್ಯನೇ ಬೆಸ್ಟ್ರು. ಲಂಗ ದಾವಣ್ಯಾಗ ಮಸ್ತ್ ಕಾಣ್ತಿ ಲಾವಣ್ಯ.
ಆ ಲಾವಣ್ಯನ ತಲೆ ಸಾಯುವಂತೆ ನಡಿ,
ಈ ನನ್ನ ಮಕ್ಕಳು ಸಾಂಗ್ ಕೇಳಿ ಮರ್ತೋಗ್ಬಿಟ್ಟೆ. ಲಾವಣ್ಯ ಲಾವಣ್ಯ ಲಾವಣ್ಯ.
ಸುಮ್ಮನೆ ನಡೀಲಿ.